ನಿಡಮಾಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ನಿಡಮಾಕನಹಳ್ಳಿ ಗ್ರಾಮದಲ್ಲಿ ನಡೆಯಿತು. ಆರು ವರ್ಷದಿಂದ ಹಾಲು ಉತ್ಪಾದಕರ ಡೈರಿ ಒಳ್ಳೆಯ ರೀತಿಯಲ್ಲಿ ನಡೆದು ಬಂದಿದೆ. ನಮ್ಮ ಸಂಘಕ್ಕೆ ಸುಮಾರು ವರ್ಷಗಳಿಂದ ಮ್ಯಾಟ್ ಮತ್ತು ಮೇವು ಕತ್ತರಿಸುವ ಯಂತ್ರಗಳನ್ನು ಶಾಸಕ ನಂಜೇಗೌಡರು ನೀಡಿರುತ್ತಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಸಿಗುವ ಯಶಸ್ವಿನಿ ಕಾರ್ಡುಗಳು ರೈತರಿಗೆ ಸಿಗುವ ಹಲವು ರೀತಿಯ ಅನುಕೂಲಗಳು ಸಿಗುತ್ತವೆ. ಉತ್ತಮ ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡಿ ಸಂಘ ಉಳಿಸಿ ಬೆಳೆಸಿ ಎಂದು ನಿರ್ದೇಶಕ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವೆಂಕಟೇಶ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀಮತಿ ಭಾರತಿ ಕರಿಯಪ್ಪ ಮೇಲ್ವಿಚಾರಕರು, ಗಂಗಾಧರ್ ವಿಸ್ತರಣಾಧಿಕಾರಿಗಳು, ರಾಮಪ್ಪ ಸಂಪಂಗಿಗೌಡ, ನಾಗರಾಜು, ನಾರಾಯಣಸ್ವಾಮಿ, ಸಾದಪ್ಪ, ನಾರಾಯಣಸ್ವಾಮಿ, ಸೊಳ್ಳೆ ಪಿಲ್ಲಪ್ಪ, ಜಯರಾಮಪ್ಪ, ಸಂಜೀವಪ್ಪ, ಶ್ರೀಮತಿ ಸರೋಜಾ ಹಾಜರಿದ್ದರು. ಯಶೋಧ ಟಿ.
ಎಂಟು ಲಕ್ಷ ಮೂವತ್ತೊಂಬತ್ತು ಸಾವಿರ.
ಇದು ಬಟವಾಡ ಮಾಡಬೇಕು.
ಅಲ್ಲ, ಯಾಕಂದ್ರೆ ಎರಡು ಬಿಲ್ಲು ಟ್ರಾನ್ಸಾಕ್ಷನ್ ಆಗಿರ್ತದೆ. ಬಿಲ್ಡಿಂಗ್ ಕಟ್ಕೊಂಡು ನೀವು ಬಿ ಎಮ್ ಸಿನೇ ತೊಗೊಂಬೋದಾಗಿತ್ತು, ಬಲ್ಕ್ ಮಿಲ್ಕ್ ಕೂಲರ್ನೇ ತೊಗೊಂಬೋದಿತ್ತು ಅಂತ ಅವಕಾಶ ಇತ್ತು. ಅದನ್ನು ತಗೊಳ್ಳೋಣ ಅಂತ ಶಾಸಕರ ಸಹಕಾರದಿಂದ ಎಲ್ಲ ಮಾಡ್ಕೊಂಬರೋಣ ಅಂತ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಮ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಮಾಜಿ ಸದಸ್ಯರಾದ ವೆಂಕಿಯವರು, ಅವರಿಗೆ ಧನ್ಯವಾದಗಳು. ಅವರಲ್ಲಿ ಹಾಲು ಪರೀಕ್ಷಕರಾದ ಕೊಂಡಪ್ಪನವರು ಸಹ ಪುಷ್ಪಾಲನಿಗೆ ಸ್ವಾಗತವನ್ನು ಬಯಸ್ತಾರೆ.
ಇಷ್ಟ ಕಷ್ಟ ಬಿಡೋದು ಅವನೇ.
ಮೂರನೇ ವಿಷಯ, ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡುವುದು. ಇದು ಇದು ಇಲ್ಲ ಆಲ್ರೆಡಿ ನಿಮ್ಗೆಲ್ಲರಿಗೂ ಸೇರಿದೆ ಅನ್ಕೊಂಡು ಅಂತ ಭಾವಿಸಿದ್ದೀನಿ, ಗೊತ್ತಲ್ಲ? ಹಾಂ, ಇದೆ, ಇದರಲ್ಲಿ ಏನಿದೆ ಅದು. ನಾಲ್ಕನೇದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಮತ್ತು ಸಮಜಾಯಿಷಿ ವರದಿಯನ್ನು ಪರಿಶೀಲಿಸಿ ಒಪ್ಪಿಗೆ ನೀಡುವ ವಿಚಾರ. ಈ ವರದಿಯನ್ನು ನಮ್ಮ ವಿಸ್ತರಣಾಧಿಕಾರಿ ಗಂಗಾಧರ್ ಅವರು ಮಂಡಿಸಬೇಕಂತ ಕೇಳ್ಕೊತಾರೆ.
ಏಯ್ ಬರ ಸುಡು, ಇಲ್ಲೇ ಇದೆ, ಬರ, ನಾನೇ ಕೊಡ್ತೀನಿ ಬರ.
ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನಮ್ಮದು ಆರ್ಥಿಕ ವರ್ಷ ಏಪ್ರಿಲ್ ಇಂದ ಮಾರ್ಚ್ ಮೂವತ್ತೊಂದರ ಒಳಗಡೆಯಿಂದ ಏನು ಲಾಭ ಬಂದಿದೆ ವಾರ್ಷಿಕವಾಗಿ ಅಂದ್ಬಿಟ್ಟು ನಾನು ಈಗ ಓದ್ತೀನಿ. ನಮ್ಮದು ವಾರ್ಷಿಕವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿಡಮಾಕನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಹಾಲು ಖರೀದಿಯಾಗಿರೋದು ಒಂದು ಕೋಟಿ ನಾಲ್ಕು ಲಕ್ಷ ಮೂವತ್ನಾಲ್ಕು ಸಾವಿರದ ಆರುನೂರ ಹದಿನೈದು ರೂಪಾಯಿ ಐವತ್ತೆಂಟು ಪೈಸೆಗೆ ನಾವು ಹಾಲು ಖರೀದಿ ಮಾಡಿದ್ದೀವಿ. ಮತ್ತೆ ಪಶು ಆಹಾರ ಖರೀದಿ ಮಾಡಿರೋದು ಮೂರು ಲಕ್ಷ ಐವತ್ತಾರು ಸಾವಿರದ ಇನ್ನೂರ ಅರವತ್ತೈದು ರೂಪಾಯಿಗೆ, ತುಪ್ಪ ಮಾರಾಟ ಮಾಡಿರೋದು ಹತ್ತು ಸಾವಿರದ ಮುನ್ನೂರ ಒಂಬತ್ತು ರೂಪಾಯಿಗೆ, ಕೂಪನ್ ಖರೀದಿ ಎರಡು ಸಾವಿರ, ಖನಿಜ ಮಿಶ್ರಣ ಖರೀದಿ ಅಂದರೆ ಮಿನರಲ್ ಮಿಕ್ಸರ್ ಏಳು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ, ಜೋಳ ಖರೀದಿ ಐದು ಸಾವಿರದ ಏಳ್ನೂರು ರೂಪಾಯಿ.
ಇದರಿಂದ ನಾವು ಮಾರಾಟ ಮಾಡಿರೋದ್ರಿಂದ ಏನು ಅಮೌಂಟ್ ಬಂದಿರೋದು, ಇದರಲ್ಲಿ ಹಾಲು ಮಾರಾಟ ಬಂದು ಮಾಡಿರೋದು ಒಂದು ಕೋಟಿ ಹದಿನೈದು ಲಕ್ಷ ನಾಲ್ಕು ಸಾವಿರದ ಏಳ್ನೂರ ನಲವತ್ತೆರಡು ರೂಪಾಯಿ. ಸ್ಥಳೀಯ ಹಾಲು ಮಾರಾಟ, ಹಾಲು ನಾವು ಮಾರಾಟ ಮಾಡಿರೋ ಹಾಲು ಅನ್ನುವಂಥದ್ದು ನಾಲ್ಕು ಲಕ್ಷ ಏಳು ಸಾವಿರದ ಎಂಟುನೂರ ಎಂಬತ್ಮೂರು ರೂಪಾಯಿ. ಶಾಂಪೂಲ್ ಹಾಲು ನಿಮ್ಮ ಹತ್ರ ನೂರು ಎಮ್ ಎಲ್ ನಾವು ತಗೊಂಡಿರೋದ್ರಿಂದ ಹಾಲು ಅದರಲ್ಲಿ ಬಂದಿರೋ ಅಮೌಂಟು ನಲವತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತಾರು ರೂಪಾಯಿ ಅಮೌಂಟ್ ಬಂದಿದೆ. ಪಶು ಆಹಾರ ಮಾರಾಟದಿಂದ ಮೂರು ಲಕ್ಷ ತೊಂಬತ್ಮೂರು ಸಾವಿರದ ಇನ್ನೂರ ಹತ್ತು ರೂಪಾಯಿ ಬಂದಿದೆ. ಕೂಪನ್ ಮಾರಾಟ ಹತ್ತು ಸಾವಿರ, ಖನಿಜ ಮಿಶ್ರಣ ಮಾರಾಟ ಏಳು ಸಾವಿರದ ನಾನ್ನೂರ ಎಂಬತ್ತು, ತುಪ್ಪ ಮಾರಾಟ ಹತ್ತು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ, ಜೋಳ ಮಾರಾಟ ಮಾಡೋದು ಐದು ಸಾವಿರದ ಎಂಟುನೂರು. ಈ ಎಲ್ಲ ಮೂಲಗಳಿಂದ ನಮಗೆ ವಾರ್ಷಿಕ ವಾರ್ಷಿಕವಾಗಿ ನಾವು ವ್ಯವಹಾರ ಮಾಡಿರೋದು.
ಎಲ್ರಿಗೂ ನನ್ನ ನಮಸ್ಕಾರ.
ವಾಯ್ಸ್ ರೋಸ್ಟರ್ ಬರ್ಲಪ್ಪ, ನಾನು ಹಾಕೊಂಡಿದ್ದೀ ಇಲ್ಲ.
ಅದಾ ನಮ್ಮ ವೆಂಕಟೇಶ್ವರ ಹೇಳ್ದಂಗೆ ಎಲ್ಲ ಹಾಲು ಉತ್ಪಾದಕರು ಒಳ್ಳೆ ಡೈರಿ ಕೊಟ್ಟು ಇನ್ನೂ ಒಂದೆರಡು ಹಸುಗಳು ಎಕ್ಸ್ಟ್ರಾ ಕಟ್ಕೊಂಡು ಹಾಲು ಹಾಕಿದಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಲಾಭ ಸಿಗ್ತದೆ. ಹಾಲು ಉತ್ಪಾದಕರ ಸಂಘನೂ ಇನ್ನೂ ಸ್ವಲ್ಪ ಜಾಸ್ತಿ ಲಾಭ ತೆಗೆದು ಬೆಳೀತದೆ. ಒಳ್ಳೆ ಹೊಸ ಸ್ವಂತ ಬಿಲ್ಡಿಂಗ್ ಮಾಡ್ಕೋಬೋದು. ಮತ್ತು ಈಗ ಇದು ಯಾವ್ದು ನಿಧಿಗಳಿದೆಯಲ್ಲ, ಅದನ್ನು ಕೊಡೋದಕ್ಕೊಂದು ಅವಕಾಶ ಬರ್ತದೆ. ಊರಲ್ಲಿ ಡೈರಿ ಇರೋದ್ರಿಂದ ಎಷ್ಟು ಅನುಕೂಲ ಅಂತ ಇವಾಗ ಗೊತ್ತಾಗಿದೆ. ಆರು ವರ್ಷ ಆಯ್ತಲ್ಲ, ಈ ಒಂದು ಆರು ಆರನೇ ವರ್ಷ ನಡೀತದೆ. ಹಳ್ಳಿ ಪಕ್ಕದ ಹಳ್ಳಿಗೆ ಹೋಗ್ತಾ ಇದ್ವಿ, ಒಂದು ಲೀಟ್ರ್ ಎರಡು ಲೀಟ್ರ್ ಆಗ್ತಾನೆ ಇರಲಿಲ್ಲ. ಸುಮ್ಮನೆ ಮಜ್ಜಿಗೆ ಮಾಡಿಕೊಂಡು ಇಲ್ಲ ಏನೋ ದನ ಧರ್ಮ ಮಾಡ್ತಾ ಇದ್ವಿ. ಇದು ಪ್ರತಿಯೊಬ್ಬರಿಗೂ ಅನುಕೂಲ ಆಗಿದೆ. ಇದನ್ನ ಇದೇ ಥರ ಬೆಳೆಸ್ಕೊಂಡು ಮತ್ತು ಸ್ವಂತ ಬಿಲ್ಡಿಂಗ್ ಕಡೆ ಸ್ವಲ್ಪ ಗಮನ ಇಟ್ಕೊಂಡು ಒಂದು ನಿ- ನಿವೇಶನ ಇದೆ, ಅದನ್ನು ಈಗಿನ ಏನ ಏನಾಗಿದೆ ಮತ ನಿವೇಶನ ನೈನ್ ಟೆನ್ ಆಯ್ತಾ?
ಅದು ಇಲ್ಲಿ ಮಾಡಿಸಿದ್ದು ಈಗ ಜಾಗ ಇನ್ನ ಇಲ್ಲ, ಅದೇ ಈಗ ಸ್ವಲ್ಪ ದುಡ್ಡೇನ ಕಟ್ಟಬೇಕು ಅಂತ ಹೇಳಿದ್ದಾರೆ.
ಅಲ್ಲ, ಆಯ್ತಾ? ಇದು ಡೈರಿ ಹೆಸರಿಗೆ ಆಯ್ತಾ? ಅದರ ಬಗ್ಗೆ ಸ್ವಲ್ಪ
ಮೀಟಿಂಗ್ ಅಲ್ಲಿ ಪಾಸ್ ಮಾಡಿದ್ವಿ. ಅದಕ್ಕೆ ರೆಡಿ ಇಷ್ಟಂತ.
ಅದಕ್ಕೆ ನೋಡು,
ಅವ್ರು ಐವತ್ತು ಸಾವಿರ ಇಪ್ಪತ್ತೈದು ಸಾವಿರ ಬಂದಿದೆ.
ಸ್ವಂತ ಬಿಲ್ಡಿಂಗ್ ಒಂದು ಮಾಡಿಕೊಂಡು ಚೆನ್ನಾಗಾಗಲಿ, ಇನ್ನ ರೈತರು ಜಾಸ್ತಿ ಹಾಲು ಹಾಕೋರು ಜಾಸ್ತಿ ಆಗಲಿ ಅಂತ ಹೇಳಿ ಕೇಳ್ಕೊಂತ ನನ್ನ ಮಾತು ಮುಗಿಸ್ತೇನೆ.
ಇಲ್ಲ, ಅವರು
ಅದನ್ನ ಕೇಳಿದ್ವಿ ನಾವು. ಮುಂದೆ ಇದ್ರಲ್ಲ, ಆವಾಗ ಎಷ್ಟು ಮಿಕ್ಕಿತ್ತು ಅದನ್ನ ಕೇಳಿದ. ಆ ಲೆಕ್ಕ ಎಲ್ಲಿರ್ತದೆ? ಅದು ಇದಕ್ಕೆ ಜಮಾ ಆಗಲ್ಲ.
ಜಮಾನೆ
ಅದು ಪೇಮೆಂಟ್ ಇದು ಕೊಟ್ಟದ.
ಒಟ್ಟಾರೆ ಜಮಾನೆ ಇದಕ್ಕೆ ಬಂದ್ಬಿಟ್ಟಿದೆ. ಎಂಟು ಮೂವತ್ತೊಂಬತ್ತು ಇದೆಯಲ್ಲ, ಇದು ಇದೆ.
ಇದ್ರಾಗಿದೆ.
ಹಾ, ಇದಾಗಿದೆ ನೋಡಿ. ಹೂಡಿಕೆಗಳು
ಬ್ಯಾಂಕ್ ಬ್ಯಾಲೆನ್ಸ್.
ನಗದು ಶುಲ್ಕ ಅಂದ್ರೆ ಬ್ಯಾಂಕ್ ಇದು ಕ್ಯಾಶ್ ಬುಕ್ ಬ್ಯಾಲೆನ್ಸು ನಿಮ್ಮ ಸೆಕ್ರೆಟರಿ ಜವಾಬ್ದಾರಿಯಲ್ಲಿ ಐವತ್ತಾರು ಸಾವಿರದ ಎಂಟುನೂರ ಹದಿನೇಳು ರೂಪಾಯಿ ಇದೆ. ಡಿ ಸಿ ಸಿ ಬ್ಯಾಂಕ್ ಉಳಿತಾಯ ಖಾತೆ ನಿಮ್ಮದು ಐದು ಲಕ್ಷ ಹದಿನಾರು ಸಾವಿರದ ಆರುನೂರ ಎಪ್ಪತ್ತೊಂದು ನಲವತ್ತೆಂಟು ಎಸ್ ಬಿ I ಉಳಿತಾಯ ಖಾತೆ ಮಾಸ್ತಿ ಶಾಖೆಯಲ್ಲಿ ಒಂದು ಸಾವಿರ ರೂಪಾಯಿ ಇದೆ. ಹಾಂ, ಜಿಲ್ಲಾ ಹಾಲು ಒಕ್ಕೂಟ ಅಂದರೆ ನಮ್ಮ ಡೈರಿನಲ್ಲಿ, ಕೋಲಾರ ಡೈರಿನಲ್ಲಿ ಐವತ್ತ್ಮೂರು ಸಾವಿರದ ಇನ್ನೂರ ಮೂವತ್ತೈದು ರೂಪಾಯಿ ಐವತ್ತೆಂಟು ಪೈಸೆ ಇದೆ. ಇದು ನಿಮ್ಮದು ಉಳಿಕೆ ಆಗಿರೋಂಥ ಬ್ಯಾಂಕ್ ಬ್ಯಾಲೆನ್ಸ್ ಅಂದರೆ ಹಣ. ಮತ್ತು ಚರಾಸ್ತಿ ಸ್ಥಿರಾಸ್ತಿಗಳಿದ್ದಾವೆ. ನಿಮ್ಮಲ್ಲಿ ಸ್ಥಿರಾಸ್ತಿ ಇಲ್ಲ, ಚರಾಸ್ತಿ ಮಾತ್ರ ಇದೆ. ಪೀಠೋಪಕರಣ ಮತ್ತು ಬೆಡ್ ಸ್ಟಾಕು ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರದ ಐನೂರ ಹದಿನೆಂಟು ರೂಪಾಯಿ ನಲವತ್ತೈದು ಪೈಸೆ. A M C U P S ಹಾಗೂ ಫೀಸು ಒಂದು ಲಕ್ಷ ಮೂರು ಸಾವಿರ. ಚೇಂಬರ್ ನಿರ್ಮಾಣ ವೆಚ್ಚ ಮೂವತ್ತ್ನಾಲ್ಕು ಸಾವಿರ. ಒಟ್ಟು ಎರಡು ಲಕ್ಷ ಎಪ್ಪತ್ತಾರು ಸಾವಿರದ ಐನೂರ ಹದಿನೆಂಟು ರೂಪಾಯಿ ನಲವತ್ತೈದು ಪೈಸೆ ನಿಮ್ಮದು ಚರಾಸ್ತಿಗಳಾಗಿದೆ. ಸ್ಥಿರ ಇಲ್ಲ, ಚಲಿಸೋದಿಲ್ಲ ಇದು
ಡೆಡ್ ಅಮೌಂಟ್ ಕುತ್ಕೊಂಡಿರೋದು.
ಚರ. ಹಾಂ, ಇದು ಟ್ರಾನ್ಸಾಕ್ಷನ್ಗಳು ಆಗ್ತಾ ಇರ್ತವೆ, ಜಾಸ್ತಿ ಆಗ್ತಾ ಇರ್ತವೆ. ಇನ್ನು ಅದ್ರಾಗ ಖರ್ಚು ಮಾಡಿದ್ರೆ ಕಡಿಮೆನೂ ಆಗ್ತದೆ. ಇಷ್ಟು ನಿಮ್ಮ ಸಂಘದ ವಹಿವಾಟು ಈ ವರ್ಷ. ಈ ಸಾರಿ ವರ್ಷಕ್ಕೆ ಮೂರು ಬಾರಿ ಮಾಡಂಗೆ ಮಾಡಿದ್ದಾರೆ. ಅಂದರೆ ನಾಲ್ಕು ತಿಂಗಳಿಗೆ ಒಂದು ಸಾರಿ ಇನ್ಸೂರೆನ್ಸ್, ದನಗಳ ಇನ್ಸೂರೆನ್ಸು ಮಾಡಿಕೊಡ್ತಾ ಇರ್ತೀವಿ. ನಿಮ್ಮದು ಏನಿಲ್ಲ ಅದರಲ್ಲಿ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಕಟ್ಟಿ ಒಂದು ಒಂಬೈನೂರು ರೂಪಾಯಿ ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು. ಒಂದು ಚೂಟ ಮಿಕ್ಕಿ ಬರ್ಸ್ಕೊತದೆ ಒಂದು ಸಾವಿರ ರೂಪಾಯಿ. ಎಪ್ಪತ್ತು ಸಾವಿರ ರೂಪಾಯಿ ಇಟ್ಟಿರು ಅಂದರೆ ಒಂದು ಎರಡು ಮೂರು ತಿಂಗಳಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ಸಿಗ್ತದೆ. ಇನ್ನೊಂದು ಹಸು ಕಟ್ಕೊಂಡು ಜೀವನ ನಿರ್ವಹಣೆ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಅದೇ ರೀತಿ ಕೋಮಲ್ ವಿಮೆ ಇದೆ, ಅದು ಜನಗಳದು, ಅದು ದನಗಳದ್ದು ಹೇಳಿದ್ ನಾನೀಗ, ಜನಗಳದ್ದಿದೆ.
ಸರ್, ದನಗಳದು ಅಂತೀರಲ್ಲ, ದನಗಳಿಗೆ ಮ್ಯಾಟ್ಗಳೇ ಬರೀರಲ್ಲ ಸರ್. ದನಗಳು ಹೇಳಿದಾಗ ದನಗಳದ್ದು, ಜನಗಳು ಹೇಳಿದಾಗ ಎರಡು ಕೇಳೋಣ.
ಅದರಲ್ಲಿ ಹೇಳ್ತೀವಿ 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 ಜನಗಳದಿದೆ ಕೋಮಲ್ ವಿಮೆ. ನಿಮ್ಮಲ್ಲಿ ಯಾರು ಮಾಡಿಸಿಲ್ಲ ಇಲ್ಲ. ನಿಮ್ಮೂರಲ್ಲಿ ಎಷ್ಟು ಅನುಕೂಲ ಇದೆ ಗೊತ್ತಾ? ಏನು ಅದರಲ್ಲಿ ನೂರ ಎಂಬತ್ತು ಚಿಲ್ಲರೆ ಆಗ್ತದೆ ಅಷ್ಟೇ. ಒಂದು ಒಬ್ಬರಿಗೆ, ಒಬ್ಬ ಮನುಷ್ಯನಿಗೆ ನೂರ ಎಂಬತ್ತು ಚಿಲ್ಲರೆ ವರ್ಷಕ್ಕೆ.
ಏನ್ ಸರ್ ಇನ್ಸೂರೆನ್ಸ್?
ಹೌದು, ಜನಗಳ ಇನ್ಸೂರೆನ್ಸು ಅದು ಮಾಡಿಕೊಂಡ್ರೆ ಏನು ಬೇಡ.
ಡೈರಿ ಕಡೆ
ಈ ಅಕಸ್ಮಾತ್ ಅವ್ರಿಗೆ ಆಯುಷ್ ಮುಗಿದೋಯ್ತು, ಇಲ್ಲ ಏನಾದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಪಘಾತಗಳಾಯಿತು, ಒಂದು ಲಕ್ಷ ರೂಪಾಯಿ ಅವ್ರ ಕುಟುಂಬಕ್ಕೆ ಸಿಗ್ತದೆ.
ಅಕಾಲಿಕ ಮರಣ ಒಂದು ಲಕ್ಷ ರೂಪಾಯಿ.
ಅದು ಇನ್ಸೂರೆನ್ಸು ಕೋಮಲಿನ. ಆ ಥರ ಸವಲತ್ತುಗಳಿದ್ದಾವೆ, ಅದನ್ನು ಸದುಪಯೋಗ ಪಡ್ಕೊಬೇಕು. ಮತ್ತು ಯಶಸ್ವಿನಿ ಇದೆ. ಯಶಸ್ವಿನಿ ಒಂದು ಕುಟುಂಬದ ನಾಲ್ಕು ಜನಕ್ಕೆ ಐನೂರು ರೂಪಾಯಿ ಮಾತ್ರ. ಐನೂರು ರೂಪಾಯಿ ಕಟ್ಟಿದರೆ ಒಂದು ಕುಟುಂಬದ ನಾಲ್ಕು ಜನಕ್ಕೆ ಕೊಡ್ತೀವಿ. ಅದರಲ್ಲಿ ಐದು ಸಾವಿರ ಐದು ಲಕ್ಷ ತನಕ ಹಾಸ್ಪಿಟ್ಲಲ್ಲಿ ಫೆಸಿಲಿಟಿ ಇದೆ. ಆ ಕುಟುಂಬದಾಗ ಒಬ್ಬರಾಗ್ಬೋದು, ಇಬ್ಬರಾಗ್ಬೋದು, ಐದು ಇಲ್ಲ ಐದು ಲಕ್ಷ ತನಕ ಕುಟುಂಬಕ್ಕೆ ರಿಸರ್ವ್ ಆಗಿರ್ತದೆ. ಇದರಲ್ಲಿ ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರು ನೀವು ಆ ನೆಟ್ವರ್ಕ್ ಹಾಸ್ಪಿಟ್ಲ್ ಇದೆ. ನಾವು ಯಶಸ್ವಿನಿಯಲ್ಲಿ ನೆಟ್ವರ್ಕ್ ಹಾಸ್ಪಿಟ್ಲ್ ಕೊಟ್ಟಿದ್ದೀವಿ. ಬೆಂಗಳೂರಲ್ಲಿ ಒಂದು ಐವತ್ತಾರು ಇದ್ದಾವೆ, ಕೋಲಾರಲ್ಲಿ ಎರಡು ಮೂರು ಇರೋದು. ಈ ಥರ ಆಯಾ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆದರೆ ಯಶಸ್ವಿನಿ ಕಾರ್ಡ್ ಇದ್ದರೆ ನೀವು ಐದು ಲಕ್ಷ ತನಕ ಉಚಿತವಾಗಿ ಟ್ರೀಟ್ಮೆಂಟ್ ತಗೊಬೋದು. ಆಪ್ರೇಷನ್ ಆಗ್ಬೋದು, ಬೇರೆ ಏನೇ ಇದಾಗ್ಬೋದು.
ಈ ಥರ ಅನುಕೂಲಗಳಿದ್ದಾವೆ. ಮತ್ತು ನೀವು ಹೇಳ್ದಂಗೆ ಚಾಪ್ ಕಟ್ರು ಕೊಡ್ತಾಯಿದ್ವಿ, ಮಿಲ್ಕಿಂಗ್ ಮಿಷಿನ್ ಕೊಡ್ತಾಯಿದ್ವಿ, ಮ್ಯಾಟ್ಗಳು ಕೊಡ್ತಾಯಿದ್ವಿ. ಈ ಎರಡು ವರ್ಷದಿಂದ ಈಚೆ ಅದು ಬಂದಿಲ್ಲ. ಯಾಕಂದರೆ ಎಲೆಕ್ಷನ್ಗಳಿತ್ತು, ಎಂ ಪಿ ಎಲೆಕ್ಷನ್ ಇತ್ತು, ಆಮೇಲೆ ಡೈರಿ ಎಲೆಕ್ಷನ್ ಬಂತು, ಆ ಬಿಡುಗಡೆ ಆಯಿತು. ಅಂದರೆ ಚಿಕ್ಕಬಳ್ಳಾಪುರ ಡೈರಿ ಭಾಗ ಇಟ್ಕೊಂಡು ಹೊರಟೋದ್ರು ಕೋಲಾರಿಂದ. ಈ ಎಲ್ಲ ಕಾರಣಗಳಿಂದ ಎರಡು ವರ್ಷದಿಂದ ಬಂದಿಲ್ಲ. ಈಗ ಹೋಗ್ತಾ ಇದೆ ಟೆಂಡರ್ಗೆ, ಒಂದು ಎರಡು ಮೂರು ತಿಂಗಳಲ್ಲಿ ಬರ್ತದೆ. ಅರ್ಜೆಂಟ್ ಇದ್ದರೆ ರೈತ ಮೇವು ಬೆಳೆಗಾರ ಸಹಕಾರ ಸಂಘ ತೊರ್ಲಕ್ಕಿನಲ್ಲಿದೆ, ಯಾರು ಬೇಕಾದರೂ ತಗೊಂಬೋದು. ಒಂದು ಮುನ್ನೂರು ನಾನ್ನೂರು ರೂಪಾಯಿ ಜಾಸ್ತಿ ಆಗ್ಬೋದು ಅಷ್ಟೇ.
ಸಬ್ಸಿಡಿ ಮುಖಾಂತರವಾಗಿ ಸೀಮೆ ಹಸುಗಳು ಕೊಡೋದಕ್ಕಾಗಲ್ವಾ?
ಬೇಕಾದರೆ ಕೊಡಿಸ್ಕೊಡ್ತೀವಿ. ಹಾಂ,
ಎಲ್ಲ ಹಸುಗಳು ಎಲ್ಲ ಬಡವರು ಇರೋದು ಈ ಕಡೆ. ಸಬ್ಸಿಡಿ ಮುಖಾಂತರ ಸೀಮೆ ಹಸುಗಳು
ಅದು ಇದು ಬ್ಯಾಂಕ್ ಮುಖಾಂತರ ತಗೊಬೋದು ನೀವು. ನಮ್ಮ ಒಕ್ಕೂಟ ಸೀಮೆ ಲೋನ್ ಕೊಡಲ್ಲ.
ಹಾಲು ಜಾಸ್ತಿ ಆಗ್ಬೇಕಂದ್ರೆ ಹೆಂಗಾಗಲ್ಲ?
ಹಾಂ,
ಕೊಡ್ತದಲ್ಲ. ಕೊಡ್ತಾರೆ ಬ್ಯಾಂಕ್ ಮುಖಾಂತರ.
ಬ್ಯಾಂಕ್ ಕೊಡ್ತದೆ.
ಸಬ್ಸಿಡಿ ಹೇಳು, ಸರ್ಕಾರದಿಂದ ಆಗ್ಲಿ ಇಲ್ಲಾಂದ್ರೆ.